ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅನ್ನೋ ಗಾದೆ ಮಾತಿದೆ. ಆದ್ರೆ ಇಲ್ಲೊಬ್ಬ ರೈತ ಮುಖಂಡರು ಬರೋಬ್ಬರಿ ಸಾವಿರದ ಎಂಟು ಜೋಡಿಗಳ ಮದುವೆ ಮಾಡಿಸಿ ಸೈ ಎನ್ಸ್ಕೊಂಡಿದ್ದಾರೆ. ಯಾರವರು ಅಂತ ನೀವೇ ನೋಡಿ.
ಸಪ್ತಪದಿ ಇದು ಸಪ್ತಪದಿ, ಈ ಏಳು ಹೆಜ್ಜೆಗಳ ಸಂಬಂಧ ನಮಗೇಳು ಜನ್ಮಗಳ ಅನುಬಂಧ.
ಕಣ್ಣಾಯಿಸಿದಷ್ಟು ಜನವೋ ಜನ, ಜನಜಾತ್ರೆಯ ನಡುವೆ ಸಪ್ತಪದಿ ತುಳಿದ ನವದಂಪತಿಗಳು, ಹೊಸ ಜೋಡಿಗಳಿಗೆ ಬಂಧು ಬಳಗದ ಆಶೀರ್ವಾದ. ಈ ಸಂಭ್ರಮದ ಸಾಮೂಹಿಕ ವಿವಾಹ ಮಹೋತ್ಸವದ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ಚಿತ್ರದುರ್ಗ. ಚಿತ್ರದುರ್ಗ ನಗರದ ಮಾದಾರ ಚೆನ್ನಯ್ಯ ಮಠದ ಹಿಂಭಾಗದಲ್ಲಿ ಸಾವಿರದ ಎಂಟು ಮಂದಿ ರೈತ ಮಕ್ಕಳ ಕಲ್ಯಾಣ ಮಹೋತ್ಸವ ಅದ್ಧೂರಿಯಾಗಿ ನಡೆಯಿತು. ರಾಜ್ಯ ರೈತೋದಯ ಹಸಿರು ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಟಿಬಿ ಚಂದ್ರಶೇಖರ್ ನೇತೃತ್ವದಲ್ಲಿ ಕಲ್ಯಾಣ ಮಹೋತ್ಸವ ಜರುಗಿದೆ. ಕಾರ್ಯಕ್ರಮದಲ್ಲಿ ರಾಜ್ಯದ ನಾನಾ ಭಾಗಗಳಿಂದ ಒಟ್ಟು ಸಾವಿರದ ಎಂಟು ಮಂದಿ ಯುವ ಜೋಡಿ ವಿವಾಹ ನೋಂದಣಿ ಮಾಡಿಸಿದ್ರು. ಬಹುತೇಕ ರೈತರ ಮಕ್ಕಳು ಸೇರಿದಂತೆ ಆರು ಮುಸ್ಲಿಂ ಜೋಡಿ ಹಾಗೂ ಒಂದು ಕ್ರಿಶ್ಚಿಯನ್ ಜೋಡಿ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ.
ಸಾಮೂಹಿಕ ವಿವಾಹ ಬಾಳ ಖುಷಿ ಆಗೇತ್ರಿ ಮಾಡ್ಕೊಂಡ. ಯಾಕಂದ್ರ ಎಷ್ಟೋ ಜನಕ್ಕ ಬಡ ಕುಟುಂಬ ಮಾಡ್ಕೊಳಕ್ ಆಗಂಗಿಲ್ರಿ. ಮತ್ತ್ ಇಲ್ಲಿ ಎಲ್ಲಾ ವ್ಯವಸ್ಥೆ ಮಾಡಿದ್ದಾರೆ. ಮತ್ತ್ ಇನ್ನೊಂದ್ ಏನಂತಂದ್ರ ಈಗ ಒಂದೊಂದ್ ಬ ಕುಟುಂಬಕ್ಕ ಹಿಂಗ ಬೇಕ ಹಿಂಗ ಬೇಕ ಅಂತ ಮ್ಯಾರೇಜ್ ಆಗ್ತಿರ್ತಾರ್ರಿ. ಬಟ್ ಇವ್ರ ಎಲ್ಲಾ ಹಿಂಗ ಅಂತ ಮಾಡಿಲ್ಲ, ಬಟ್ ಎಲ್ಲಾರ್ಗು ಪ್ರತಿಯೊಬ್ಬರಿಗೂ ಖುಷಿ ಆಗೇತ್ರಿ.
ಯಾವುದೇ ರಾಜಕಾರಣಿ ಆದ್ರೂ ನೂರ ಒಂದ್ ಮದ್ವೆ ಮಾಡ್ಬೇಕಂದ್ರೆ ತುಂಬಾ ಆ, ಕಷ್ಟ ಅಂತ ಅನ್ಸುತ್ತೆ ಸರ್ ಅವ್ರಿಗೆ. ಆದ್ರೆ ಚಂದ್ರಶೇಖರ್ ಬಿ ಟಿ ಸರ್ ಅವರು ಸಾವಿರದ ಎಂಟು ಮದ್ವೆ ಮಾಡಿದಾರೆ ಸರ್. ಆ, ಅದು ನಮಗೆ ತುಂಬಾ ಖುಷಿ ಆಯ್ತು ಸರ್. ಅದು ಅಲ್ಲದೆ ಜಾತಿ ಧರ್ಮ ಯಾವುದು ಭೇದ ಭಾವ ಮಾಡದೆ ಎಲ್ಲರಿಗೂ ಸಮಾನವಾಗಿ ಇಲ್ಲಿ ಎಲ್ಲ ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾರೆ ಸರ್. ಇದೊಂದು ತುಂಬಾ ಖುಷಿ ಆಯ್ತು ಸರ್.
ಇನ್ನು ಕೇವಲ ನವ ವಧುವರರು ಮಾತ್ರವಲ್ಲದೆ ಸಾವಿರಾರು ಮಂದಿ ಸಂಬಂಧಿಕರು ಈ ಕಲ್ಯಾಣ ಮಹೋತ್ಸವಕ್ಕೆ ಸಾಕ್ಷಿಯಾಗಿದ್ರು. ಸಾಮೂಹಿಕ ವಿವಾಹಕ್ಕೆ ಶೃಂಗೇರಿ ಪೀಠದ ವಿದ್ಯಾಶಂಕರ ಭಾರತಿ ಸ್ವಾಮೀಜಿ ಭೇಟಿ ನೀಡಿ ಆಶೀರ್ವಾದ ಮಾಡಿದ್ರು.
ನಿಜವಾಗ್ಲೂ ಅದು ಚಿತ್ರದುರ್ಗ ಜಿಲ್ಲೆಯಲ್ಲಿ ತುಂಬ ಖುಷಿಯಾಗೋದೇನೆಂದರೆ, ಇಡೀ ಚಿತ್ರದುರ್ಗ ಜಿಲ್ಲೆ ಜನ ಕಲ್ಲು ಅಂದ್ಕೊಂಡ್ರೆ ಜನ ಕಲ್ಲೇ, ಅದು ಹೂವು ಅಂದ್ಕೊಂಡ್ರೆ ಅದು ಹೂವೇ. ನಾನು ಹೂ ನಾನು ಹೂ ಮಾಡಿ ತೋರಿಸಿದ್ದೀನಿ ಸರ್ ಚಿತ್ರದುರ್ಗದಲ್ಲಿ. ನಿಜವಾಗ್ಲೂ ನನಗೂ ಕೂಡ ತುಂಬ ಎಲ್ಲ ಸಂಬಂಧಿಕರಿದ್ದರೂ ಕೂಡ ನಾನೊಬ್ಬನೇ ಒಬ್ಬಂಟಿಯಾಗಿ ಇಡೀ ನನ್ನ ಸಂಘಟನೆಯನ್ನು ಕಟ್ಕೊಂಡು ಇಡೀ ರಾಜ್ಯದ ಉದ್ದಗಲಕ್ಕೆ ನಿಮಗೆಲ್ಲ ಗೊತ್ತೇ ಇದೆ, ಸಾವಿರದ ಎಂಟು ರೈತ ಕಲ್ಯಾಣೋತ್ಸವ ಸಮಾವೇಶವನ್ನು ಮಾಡಿದ್ದೀನಿ. ಸಾವಿರದಕ್ಕೆ ಎಂಟು ಎಂಟು ಮಾಡಿದ್ದೀನಿ. ಸಾವಿರದಕ್ಕೆ ಎಂಟು ಎಂಟು ತಾಳಿನೂ ಕೊಟ್ಟಿದ್ದಾರೆ. ಸಾವಿರದ ಎಂಟು ಜೋಡಿಗೆ ಪ್ರತಿಯೊಂದು ಏನೇನು ತಲುಪಿಸ್ಬೇಕು ಅದು ತಲುಪಿಸಿದ್ವಿ.
ಇವತ್ತು ಭಾಳ ಅದ್ಧೂರಿಯಾಗಿ ಸಾವಿರದ ಎಂಟು ಮದುವೆ ಅದ್ಧೂರಿಯಾಗಿ ನಡೆಯಿತು. ಸಾವಿರದ ಎಂಟು ಮದುವೆ ಕರೆಕ್ಟಾಗಿ ಹಾವೇರಿ, ಗುಲ್ಬರ್ಗ, ರಾಣಿಬೆನ್ನೂರು, ದಾವಣಗೆರೆ, ಹೊಸದುರ್ಗ, ಬೆಂಗಳೂರು, ಹಾವೇರಿ ಎಲ್ಲ ಭಾಳ ಊರಿಂದ ಪೂರ್ತಿ.
ಸಣ್ಣ ಪುಟ್ಟ ವಿಚಾರಕ್ಕೆ ಸಂಬಂಧಗಳೇ ಮುರಿದು ಹೋಗೋ ಕಾಲದಲ್ಲಿ ಸಾವಿರ ಮದುವೆ ಮಾಡಿರೋ ರೈತ ನಾಯಕ ಚಂದ್ರಶೇಖರ್ ಎಲ್ಲರಿಗೂ ಮಾದರಿಯಾಗಿದ್ದಾರೆ.
Vinayak Todaranal, news eighteen, Chitradurga.